ಕೂರ್ಸ್ಕೊಂಡು ಗಾಡೀಲಿ ಏನು ಕೇಳೋಣ ಬಾರಪ್ಪ ಅಂತ ಹೋಗಿ ಕೇಳೋ ಅಷ್ಟೊತ್ತಿಗೆ ಏಕಾಏಕಿ ಏಕದಮ್ ಲಾಂಗ್ ತಂದು ಹೊಡೆದಿದ್ದು. ಮಾತುಕತೆಗೆ ಬಿಟ್ಟಿಲ್ಲ. ಎರಡು ಸತಿ ಹೊಡೆದ ತಕ್ಷಣ ಯಾಕೆ ಇದು ಮಾಡ್ತಾ ಇದೀಯ ಅಂತ ನಮ್ಮೆಲ್ಲ ಲಾಂಗ್ ಬೀಸಿ, ಇವನ್ ಮೇಲೆ ಬೀಸಿ, ಇವ್ರ ಮೇಲೆ ಬೀಸಿ, ನಮಿಗೂ ಬೀಸಿ ಮಿಸ್ ಆಗಿ ಬಿಸಿನ ಹೊಡೆತಕ್ಕೆ ತಲೆ ಚಿಪ್ಪೆ ಎಗ್ರೋಗುತ್ತೆ.
ಹಿಂಗೆ ಹಿಂಗೆ ಕೂತ್ಕೊಂತಾ ಇರ್ಲಿಲ್ಲ ಅಂದ್ರೆ ನನಗೂ ಇಲ್ಲೂ ಬೀಳೋದು ಹೊಡ್ತಾ.
ನಾವು ಏನು ಬರೋದು, ನಲ್ವತ್ತು ರೂಪಾಯಿ ಬಾಡಿಗೆ ಹೊಡೆದು ಜೀವನ ಮಾಡಕ್ಕೆ ಬರೋದು. ಇಂಥ ನನ್ನ ಮಕ್ಕಳು ಎಲ್ಲ ನಾಲ್ಕು ದಿವಸಕ್ಕೆ ಬಂದುಬಿಟ್ಟು ಆಟೋ ಓಡ್ಸೋಕ್ಕೆ ಹಿಂಗೆಲ್ಲ ಮಾಡಿ ಹೋಗ್ತಾರೆ. ಆಟೋದವ್ರು ಕೆಟ್ಟ ಹೆಸರು.
ಸಣ್ಣ ಸಣ್ಣ ಹುಡುಗರು, ಏನು ಒಂದು ಹದಿನೈದು ವರ್ಷ ಹದಿನಾರು ವರ್ಷ ಹುಡುಗರು Gaanja, ಸೊಲ್ಯೂಷನ್, ಎಣ್ಣೆ, ಡ್ರಿಂಕ್ಸು ಆರು ಗಂಟೆ ಆರು ಗಂಟೆ ಆಗಿದ ತಕ್ಷಣ ಸರ್ಕಲಲ್ಲೇ ಬಂದು ಕೂತ್ಕೊಂತಾರೆ. ಹೆಂಗಸರು ಹೋಗೋಕ್ಕೂ ಎದುರ್ತಾರೆ, ಮಕ್ಕಳು ಹೋಗೋಕ್ಕೂ ಎದುರ್ತಾರೆ. ಏನ್ರೋ ಪಾರ್ಕಲ್ಲಿ ಈ ತರ ಕೂತ್ಕೊಂಡು Gaanja ಸೇದ್ತಾ ಇದ್ದೀರಾ ಅಂತ ಹೇಳಿದಕ್ಕೆ, ಅಕ್ಕಪಕ್ಕದವ್ರು ಹೇಳಿದಕ್ಕೆ ನಿಮ್ಮ ಅಪ್ಪನ್ ಅಪ್ಪನ್ ಪಾರ್ಕ ಅಂತ ಹೆಂಗ್ಸ್ ಹೆಂಗಸ್ರಿಗೆ ಬೈದಿದ್ದಾರೆ.
ಕಾಫಿನಾಡು ಚಿಕ್ಕಮಗಳೂರಲ್ಲಿ ಮತ್ತೆ ಲಾಂಗು ಮಚ್ಚು ಸದ್ದು. Gaanja ಏಟಿನಲ್ಲಿ ಆಟೋ ಚಾಲಕನಿಗೆ ಲಾಂಗ್ನಿಂದ ದಾಳಿ. ಆಟೋ ಚಾಲಕ ಶಫಿ ಮೇಲೆ ಮಾರಣಾಂತಿಕವಾಗಿ ಅಟ್ಯಾಕ್. ತೀವ್ರ ರಕ್ತಸ್ರಾವದಿಂದ ಸ್ಥಳದಲ್ಲೇ ಕುಸಿದು ಬಿದ್ದ ಶಫಿ. ಸದ್ಯ ಗಾಯಾಳು ಪರಿಸ್ಥಿತಿ ಗಂಭೀರ. ಸಾವು ಬದುಕಿನ ನಡುವೆ ಹೋರಾಟ. ಶಫಿ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವ ಆಸಿಫ್. Chikkamagaluru ನಗರದ ಟಿಪ್ಪು ನಗರದಲ್ಲಿ ಘಟನೆ. ಕಾಫಿನಾಡು ಚಿಕ್ಕಮಗಳೂರಲ್ಲಿ ಮತ್ತೆ ಲಾಂಗು ಮಚ್ಚು ಸದ್ದು ಕೇಳಿ ಬಂದಿದೆ. Gaanja ಏಟಿನಲ್ಲಿ ಆಟೋ ಚಾಲಕನಿಗೆ ಲಾಂಗ್ನಿಂದ ದಾಳಿ ನಡೆಸಲಾಗಿದೆ. ಆಟೋ ಚಾಲಕ ಶಫಿ ಮೇಲೆ ಮಾರಣಾಂತಿಕವಾಗಿ ಅಟ್ಯಾಕ್ ಆಗಿದೆ. ತೀವ್ರ ರಕ್ತಸ್ರಾವದಿಂದ ಸ್ಥಳದಲ್ಲೇ ಕುಸಿದು ಬಿದ್ದಿದ್ದಾರೆ ಶಫಿ. ಸದ್ಯ ಶಫಿ ಸ್ಥಿತಿ ಗಂಭೀರವಾಗಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಸಾವು ಬದುಕಿನ ನಡುವೆ ಹೋರಾಟವನ್ನ ನಡೆಸ್ತಾ ಇದ್ದಾರೆ ಅಂತ. ಇನ್ನು ಆಸಿಫ್ ಎನ್ನೋನು ಶಫಿ ಮೇಲೆ ಮಾರಣಾಂತಿಕವಾಗಿ ಹಲ್ಲೆಯನ್ನ ಮಾಡಿದ್ದಾನೆ. Chikkamagaluru ನಗರದ ಟಿಪ್ಪು ನಗರದಲ್ಲಿ ಈ ಒಂದು ಘಟನೆ ನಡೆದಿದೆ.
ಸರ್, ಸ್ಟ್ಯಾಂಡ್ ಹತ್ರ ಗಾಡಿ ನಿಲ್ಲಿಸ್ತೀವಿ ನಾವು ಮಾಮೂಲಿ, ಕೆಳಗಡೆ ನಿಲ್ಲಿಸ್ತೀವಿ. ಅದು ಪಾರ್ಕಿಂಗ್ ಎಕ್ಸ್ಟ್ರಾ ಜಾಗ ಬಿಟ್ಟು ಬಸ್ ಸ್ಟ್ಯಾಂಡ್ ಪಾರ್ಕಿಂಗ್ ಜಾಗ ಹೊರಗಡೆ ಸಪ್ರೇಟಾಗಿ ಬಿಟ್ಟಿದ್ದೀವಿ. ಅದರಲ್ಲಿ ಅವ್ರ ಗಾಡಿ ತಂದು ನಿಲ್ಸ, ಸೆಂಟ್ರಿ ತಂದು ನಿಲ್ಸ್ಯಾರ, ಚೂರು ಮೂವ್ ಮಾಡಿ ಮುಂದೆ ಅಂತ ಹೇಳಿದ್ದಾರೆ. ಅದಕ್ಕೆ ಅವರು ಏಕಾಏಕಿ ಏಕವಚನಲ್ಲಿ ಬೈದ್ಬಿಟ್ಟು, ಬಾಯಿ ಬಂದಂಗೆ ಬೈದ್ಬಿಟ್ಟು, ಇವರು ಆರೋಪಿ ಆಸಿಫ್ ಅಂತ, ನಮ್ಮ ಹೆಸರು ಗೊತ್ತಿಲ್ಲ ನನಗೆ, ಆಸಿಫ್ ಬೈದ್ಬಿಟ್ಟು ಕ ಅಲ್ಲಿಂದ ಹೋಗ್ಯಾರೆ. ಹೋಗ್ಬೇಕಾದ್ರೆ ಕೆಟ್ಟದಾಗ ಬೈದು ಹೋಗ್ಬಿಟ್ಟು, ನೆಂಟಿನ ಹಂಗೆ ಹಿಂಗೆ ಅಂತ ಅವ್ಯ ಶಬ್ದಗಳನ್ನ ಕೆಟ್ಟ ಕೆಟ್ಟದಾಗ ಬೈದು ಹೋಗ್ಬಿಟ್ಟಿದ್ದಾರೆ. ಬೈದು ಹೋದಾಗ ಹಿಂದ್ಗಡೆ ನಾನು ಯಾಕೆ ಹಂಗೆ ಹೇಳ್ತಿದ್ದೆ ಅಂತ ಕೇಳೋತಿ ನಿಲ್ಸಿಲ್ಲ, ಇನ್ನೂ ಕೆಟ್ಟದಾಗ ಬೈದು ಹೇಳೋಗೇನೆ. ಅದನ್ನು ಕೇಳೋಕ್ಕೆ ಅಂತ ಹೋದಾಗ ಏಕಾಏಕಿ ಈ ಥರ ಮಾಡ್ಕೊಂಡು ಲಾಂಗ್ ತಗೊಂಡು ಉದ್ದ ಲಾಂಗಿಂದ ಹೊಡೆದಿದ್ದು
ಲಾಂಗ್ ತಗೊಂಡು
ತಲೆಗೆ
ತಲೆಗೆ ಎರಡು ಕಡೆ, ಇಲ್ಲಿ ಮೂರು ಕಡೆ ಹೊಡ್ತಾ ಬಿದ್ದಿದೆ. ತಾತ್ಕಾಲಿಕ ಆಟೋ ತಗೊಂಡು ಓಡಿಸ್ತಾನೆ. ಮುಂಚೆ ಏನು ಮಾಡ್ತಾ ಗೊತ್ತಿಲ್ಲ ನಮಗೆ. ಬೇರೆ ಎಲ್ಲ ಅಫೀಮ್ ಎಲ್ಲ ಬಂದಿದೆ, ಅದೆಲ್ಲ ಇದೆ ಅಂತ ಕೇಸ್ ಸುಮಾರು ಇದೆ ಅಂತ ನಮಗೆ ಈಗ ಈಗ ವಿಷಯ ಗೊತ್ತಾಗಿತ್ತು ನಮಗೆ, ಇಷ್ಟೊತ್ತಂಗೇನು ಗೊತ್ತಿಲ್ಲ. ಆದರೂ ಅವ್ನು ಮಾತಾಡೋದಕ್ಕಿಂತ ಮುಂಚೆ ಈ ಥರ ಮಾಡಿ ತಪ್ಪಲ್ಲ ಸರ್. ಇಷ್ಟುದ್ದ ಇದೆ ಸರ್ ಲಾಂಗ್, ಅದು ಲಾಂಗಲ್ಲಿ ಏಕೈಕಿ ಇನ್ನು ಮಾ ಯಾಕಪ್ಪ ಬೈತಿದ್ದೆ ಅಂತ ಕೇಳಿದ್ದಕ್ಕೆ ಈ ಪ ಇವರಿಗೂ ಅಷ್ಟೇ ತಲೆ ಪೂರ್ತಿ ಎಗ್ರೋಗೋದು. ಅವರು ಬಚಾಯಿಸ್ಕೊಂಡಿದ್ದಾರೆ, ನಮಗೆ ಇಲ್ಲಿ ಹೊಡ್ತಾ ಬೀಳೋದು, ನಾವು ಬಚಾಯಿಸ್ಕೊಂಡಿದ್ವಿ. ಇಷ್ಟೆಲ್ಲ ಮೂರು ಜನ ಒಟ್ಟಿಗೆ ಒಟ್ಟಿಗೆ ಹೋಗಿದ್ದು, ನಾವು ಮೂರೇ ಜನ ಇದ್ದಿದ್ದು.
ನಾಲ್ಕು ಜನ
ಏಟ್ ಬಿದ್ದು ನಮ್ಮ ಫ್ರೆಂಡಿಗೆ ಶಫಿ ಅಂತ ಶಫಿ ಅಂತ
ಶಫಿ ಶಫಿ
ಅವರೇ ಓಡೋಗ್ತಾ ಇದ್ರಲ್ಲ ಅಂತ ಹೇಳ್ಬಿಟ್ಟು ಅವರಿಂದ ನಾವು ಹೋಗೋ ಅಷ್ಟೊತ್ತಿಗೆ ಕೂರ್ಸ್ಕೊಂಡು ಗಾಡೀಲಿ ಏನು ಕೇಳೋಣ ಬಾರಪ್ಪ ಅಂತ ಹೋಗಿ ಕೇಳೋ ಅಷ್ಟೊತ್ತಿಗೆ ಏಕಾಏಕಿ ಏಕ್ದಮ್ ಲಾಂಗ್ ತಂದು ಹೊಡೆದಿದ್ದು. ಮಾತುಕತೆಗೆ ಬಿಟ್ಟಿಲ್ಲ, ಏನು ಅಂತ ಕೇಳೋಕ್ಕೂ ಬಿಟ್ಟಿಲ್ಲ, ಆ ರೇಂಜಿಗೆ ಆಯಿತು. ಎರಡು ಸತಿ ಹೊಡೆದ ತಕ್ಷಣ ಯಾಕೋ ಇದು ಮಾಡ್ತಾ ಇದೀಯ ಅಂತ ನಮ್ಮೇಲೆ ಲಾಂಗ್ ಬೀಸಿ, ಇವನ್ ಮೇಲೆ ಬೀಸಿ, ಇವ್ರ ಮೇಲೆ ಬೀಸಿ, ನಮಿಗೂ ಬೀಸಿ ಮಿಸ್ ಆಗಿ ಇಟ್ಕೊಂಡಿದ್ದಕ್ಕೆ ಇಲ್ಲ ನೀವು ಯಾಕೆ ಮಾರ್ರೆ ಬಂದ್ರಿ ನೀವು ಹಂಗೆ ಹಂಗೆ ಅಂತ ಮಾಡ್ಕೊಂಡು ಇದು ಮಾಡಿ ಮಿಸ್ ಆಗಿದ್ರೆ ಮೂರು ಜನನೂ ಬಿಡೋದು, ಮಿಸ್ ಆಗಿದ್ರೆ ಮೂರು ಜನ ಬಿಟ್ಟ ಮೇಲೆ ಇರ್ತದೆ.
ಆಗಿ ಓ ಬೀಳೋದು. ಹಿಂಗೆ ಬೀಸ್ದ ಅವನು. ಇಲ್ಲಿ ನೋಡಿ, ಬ್ಲಡ್ ಎಲ್ಲ ಅವ್ರಿಗೆಲ್ಲ ಪಾಪ. ಅದು ಹಿಂಗೆ ಹಿಂಗೆ ಕೂತ್ಕೊಂತಾ ಇರ್ಲಿಲ್ಲ ಅಂದ್ರೆ ನನಗೂ ಇಲ್ಲೂ ಬೀಳೋದು ಕ ಹೊಡ್ತಾ ಇದರಲ್ಲಿ. ಆ ಥರ ತಪ್ಪಿಸ್ಕೊಂಡ್ಬಿಟ್ಟೆ ನಾನು. ಆ ಥರ ಬೈಸ್ಕೊಂಡು ಅವನು ಇದು ಮಾಡಿದ್ದವನು ಶಿಕ್ಷೆ ಹಾಕ್ಲೇಬೇಕು ಸರ್.
Gaanja ಗಮಲಲ್ಲಿ ತೇಲ್ತಾ ಇದೆಯಂತೆ ಕಾಫಿನಾಡು Chikkamagaluru. ಸಂಜೆ ಆರು ಗಂಟೆಯಾದ್ರೆ ಚಿಕ್ಕಮಗಳೂರಲ್ಲಿ ಗಾಂಜಾ ಘಮಲು. ರಸ್ತೆ ಪಾರ್ಕ್ಗೆ ಬಂದು ಅಮಲು ಏರಿಸಿಕೊಳ್ತಾರಂತೆ ಗಾಂಜಾ ಗಿರಾಕಿಗಳು. ಮಹಿಳೆಯರು ಕೇಳಿದ್ರೆ ನಿಮ್ಗೇನು ಅಂತ ಆವಾಜ್ ಬೇರೆ. ಆಸಿಫ್ ಸೇರಿ ಅನೇಕ ಹುಡುಗರಿಂದ ಹೆಚ್ಚುತ್ತಾ ಇದೆಯಂತೆ ಗಾಂಜಾ ಘಾಟು. ಗಾಂಜಾ ನಶೆಗೆ ಬ್ರೇಕ್ ಹಾಕಿ ಎಂದ ಆಟೋ ಚಾಲಕರು. Chikkamagaluru ಎಸ್ಪಿ ವಿಕ್ರಮ್ ಅಮಟೆಗೆ ಹೇಳಿ ಎಂದ ಚಾಲಕರು. ಗಾಂಜಾ ಅಮಲಲ್ಲಿ ಕಾಫಿನಾಡು Chikkamagaluru ತೇಲ್ತಾ ಇದೆಯಂತೆ. ಹೀಗೊಂದು ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಸಂಜೆ ಆರು ಗಂಟೆ ಆದ್ರೆ ಚಿಕ್ಕಮಗಳೂರಲ್ಲಿ ಗಾಂಜಾ ಅಮಲ್ನಲ್ಲಿ ಒಂದಷ್ಟು ಯುವಕರು ತೇಲಾಡ್ತಾರಂತೆ. ರಸ್ತೆ ಹಾಗೆ ಪಾರ್ಕ್ಗೆ ಬಂದು ಗಾಂಜಾ ಸೇವನೆ ಮಾಡ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಸಾಕಷ್ಟು ಸಂಖ್ಯೆಯಲ್ಲಿ ಗಾಂಜಾ ಗಿರಾಕಿಗಳಿದ್ದಾರೆ. ಇನ್ನು ಇದನ್ನ ನೋಡಿದಂತಹ ಮಹಿಳೆಯರು ಸಾಕಷ್ಟು ಬಾರಿ ಪ್ರಶ್ನೆಯನ್ನ ಮಾಡಿದಾರಂತೆ, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅಂತ. ಅದಕ್ಕೆ ಮಹಿಳೆಯರಿಗೆ ಆವಾಜ್ ಹಾಕ್ತಾ ಇದ್ದಾರಂತೆ. ಈಗಾಗ್ಲೇ ಶಫಿ ಮೇಲೆ ಯಾರು ಆಸಿಫ್ ದಾಳಿ ಮಾಡಿದಾನೋ ಆತ ಹಾಗೇನೆ ಆತನ ಜೊತೆ ಒಂದಷ್ಟು ಹುಡುಗರು ಗಾಂಜಾ ಅಮಲಲ್ಲಿ ತೇಲ್ತಾ ಇದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ಗಾಂಜಾ ನಶೆಗೆ ಬ್ರೇಕ್ ಹಾಕಿ ಅಂತ ಆಟೋ ಚಾಲಕರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. Chikkamagaluru ಎಸ್ ಪಿ ವಿಕ್ರಮ್ ಅಮಟೆಗೆ ಹೇಳಿ ಈ ಬಗ್ಗೆ ಶೀಘ್ರದಲ್ಲೇ ಕ್ರಮ ಕೈಗೊಳ್ಳಿ, ನಮಗೆ ಓಡಾಡೋದಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಆಟೋ ಚಾಲಕರು ಮನವಿಯನ್ನ ಮಾಡ್ಕೊಂಡಿದ್ದಾರೆ.
ಅವನು ಆಟೋ ಡ್ರೈವರ್ ಅಲ್ಲ ಸರ್ ಅವನು.
ಆ ಏರಿಯಾದಲ್ಲಿ ದೊಡ್ಡವರಿಗೆ ಮರ್ಯಾದೆನೇ ಇಲ್ಲ, ಗೊತ್ತಾಯ್ತಾ? ಸಣ್ಣ ಸಣ್ಣ ಹುಡುಗರು, ಏನು ಒಂದು ಹದಿನೈದು ವರ್ಷ ಹದಿನಾರು ವರ್ಷ ಹುಡುಗರು ಗಾಂಜಾ ಸೊಲ್ಯೂಷನ್ನು, ಆಮೇಲೆ ಮೇ ಇದು ಎಣ್ಣೆ ಡ್ರಿಂಕ್ಸು ಅದೆಲ್ಲ ಆರು ಗಂಟೆ ಆರು ಗಂಟೆ ಆಗಿದ ತಕ್ಷಣ ಸರ್ಕಲಲ್ಲೇ ಬಂದು ಕೂತ್ಕೊಳ್ತಾರೆ.
ಕಾಮನ್ ಆಗ್ಬಿಟ್ಟಿದೆ.
ಅಲ್ಲೊಂದು ಗುಜ್ರಿ ಇದೆ, ಗುಜ್ರಿ ಪಕ್ಕ ಅಂಗಡಿ ಇದೆ, ಅಂಗಡಿಯಲ್ಲೇ ಲೈನ್ ಲೈನ್ ಹಾಕಿ ಕೂತ್ಕೊಂಡು ಅಲ್ಲೇ ಗಾಂಜಾ ಸೇದೋದು, ಮಾತಾಡಿದ್ರೆ ಬೈಯೋದು, ಮರ್ಯಾದೆನೇ ಚೂರು ಕೊಡಲ್ಲ.
ದೊಡ್ಡವರಿಗೆ ಚಿಕ್ಕವರಿಗೆ ಮರ್ಯಾದೆ ಇಲ್ಲ.
ಆ ಏರಿಯಾದಲ್ಲಿ ಕಾಮನ್ ಆಗ್ಬಿಟ್ಟಿದೆ.
ಎಲ್ಲ ಗೊತ್ತು, ಏನು ಬರಲ್ಲ ಅಲ್ಲಿ.
ಗೊತ್ತಿದೆ ಎಲ್ಲ ಕೇಸ್ ಆಗಿದೆ, ಆದ್ರೂ ಅವ್ರು ಬೇಲಿಂದ ಬರ್ತಾರೆ, ಮತ್ತೆ ಪದೇ ಪದೇ ಅದೇ ಮಾಡ್ತಾರೆ.
ಸರ್, ಕೇಸೆಲ್ಲ ಆಗಿದೆ ಅಂತ.
ಹಾ, ಕೇಸ್ ಎಲ್ಲ ಸುಮಾರು ಕೇಸ್ ಆಗಿದೆ ಅವ್ರ ಮೇಲೆ ಎಲ್ಲ.
ತುಂಬಾ ವೈಟ್ ಲಾಂಗ್ ಎಷ್ಟು ಉದ್ದ ಇದೆ.
ನಮ್ಗೆ ಅಲ್ಲಿ ಗಾಡಿ ನಿಲ್ಸಕ್ಕಾಗಲ್ಲ. ಸಂಜೆ ಆರು ಗಂಟೆ ಏಳು ಗಂಟೆ ಆದ್ರೆ ಅಲ್ಲಿ ಗಾಡಿ ನಿಲ್ಸಕ್ಕಾಗಲ್ಲ ಕ್ಯೂ ಅಲ್ಲಿ. ಆ ತರ ತೊಂದರೆ ಕೊಡ್ತಾರೆ ಅಲ್ಲಿ.
ಏನು ಮಾಡ್ತಾರೆ?
ಗಾಡಿಯಲ್ಲಿ ಬಂದು ಕೂತ್ ಕೂತ್ಕೊಂತಾರೆ, ಗಾಂಜಾ ಹೊಡಿತಾರೆ, ಲೂಡೋ ಆಡ್ತಾರೆ, ಎಲ್ಲ ಪ್ರತಿಯೊಂದಿದೆ ಸರ್, ಪ್ರತಿಯೊಂದಿದೆ.
ಕೂತ್ಕೊಂಡು ಗಾಂಜಾ ಸೇದ್ತಾರೆ.
ಬರೀ ಒಂದು ಒಂದು ಏನಿಲ್ಲ ಇಲ್ಲ ಅಂದ್ರೆ ಸೂಳೆ ಅಡ್ಡೆ ಇಲ್ಲ ಅಲ್ಲಿ ಅಷ್ಟೇ, ಬೇರೆ ಎಲ್ಲ ಪ್ರತಿಯೊಂದಿದೆ ಅಲ್ಲಿ. ಹಾ, ಸುಮಾರು ಇಲ್ಲ ಅಂದ್ರೂ ಒಂದು ಇದೆ, ಒಂದು ಎಂಟು ಏಳು ವರ್ಷದಿಂದಾನೂ ಇದೆ,
ಎಷ್ಟು ಟೈಮಿಂದ ಇದೆ?
ಈಗ ಈಗ ಇಲ್ಲಿ ಹೊಡೆದಾಕಿರಲ್ಲ ಸರ್,
ಗೊತ್ತಾಯ್ತಾ?
ಪ್ರತಿದಿನ ನಡೆಯುತ್ತೆ?
ಪ್ರತಿದಿನ ಸಂಜೆ ಹೋಗಿ ನೋಡಿ ಬೇಕಾದ್ರೆ ನೀವು, ಸಂಜೆ ಒಂದು ಆರು ಏಳು ಗಂಟೆಗೆ ಹೋಗಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ.
ಈಗ
ಹಾ, ಹೆಂಗಸ್ರು ಹೋಗೋಕ್ಕೂ ಹೆದರ್ತಾರೆ, ಮಕ್ಕಳು ಹೋಗೋಕ್ಕೂ ಹೆದರ್ತಾರೆ, ಗೊತ್ತಾಯ್ತಾ?
ಆರು ಏಳು ಗಂಟೆ ಆದ್ರೆ ಸಾಕು.
ಏನ್ರೋ ಪಾರ್ಕಲ್ಲಿ ಈ ತರ ಕೂತ್ಕೊಂಡು ಗಾಂಜಾ ಸೆತ್ತಾ ಇದ್ದೀರಾ ಅಂತ ಹೇಳಿದಕ್ಕೆ, ಅಕ್ಕಪಕ್ಕದವ್ರು ಹೇಳಿದಕ್ಕೆ ನಿಮ್ಮ ಅಪ್ಪನ್ ಅಪ್ಪನ್ ಪಾರ್ಕಾ ಅಂತ ಹೆಂಗ್ಸ್ ಹೆಂಗ್ಸ್ರಿಗೆ ಬೈದಿದ್ದಾರೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.